ಅದು ಯಾಕೆ ಎಲ್ಲರೂ ಅಶ್ವಿನಿ ಅವ್ರನ್ನ ಮೇಡಮ್ ಅಂತ ಕರಿತಾ ಇದ್ರು? ಗಿಲ್ಲಿ ಕಾವ್ಯ ತುಂಬಾ ಒಂಥರ ಕ್ಲೋಸ್ ಆಗಿರ್ತಾರಲ್ಲ, ಹೆಂಗೆ ಲವ್ ಸ್ಟೋರಿ ಏನಾದ್ರು ಇದೆಯಾ?
ಹಾ
ಅಲ್ಲಿ ಏನಾದ್ರು ಹೇಳ್ಕೊಡ್ತಿದ್ರ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಯಾರು?
ಏನಾದ್ರು ಬರ್ತಿತ್ತಾ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಏನಾದ್ರು? ಧ್ರುವಂತ ಯಾವ್ದು ಹಿಡಿತಾರೆ ಅದನ್ನ ಹಿಡಿಯೋದು, ರಕ್ಷಿತಾ ಹಿಡಿತಾರೆ ಅದನ್ನ ಹಿಡಿಯೋದು. ನಾನ್ ಇವಾಗ ಇಂಟರ್ವ್ಯೂ ಅಲ್ಲಿ ನೋಡ್ದೆ, ಗಂಡ್ ಮಕ್ಳು ಏನೋ ಕೆಲಸ ಮಾಡ್ಬಾರ್ದು ಅಂತ ಏನೋ ಹೇಳಿದ್ರಲ್ಲ, ಸೊ ಮಾಡ್ಬೋದಲ್ಲ.
ಹಾ ಹಾ
ಇವಾಗ ನಿಮ್ ಕಡೆ ಗದ್ದೆ ಹೊಲ ಕೆಲಸ ಎಲ್ಲ ಗಂಡ್ ಮಕ್ಳು ಮಾಡ್ತಾರೆ ಅಲ್ಲಿ ಇರೋದ್ರಿಂದ.
ಹಾ ಅದು ಅದು ಮಾಡ್ತಾರೆ. ಹಾ
ಸಿಟಿಲಿ ಏನು ಅದೇನು ಇರಲ್ಲ ಅಲ್ವಾ?
ಹ್ಮ್ ಹ್ಮ್
ಸೊ ಮಾಡ್ಬೋದಲ್ಲ.
ಮನೆ ಕೆಲ್ಸ ತಾನೆ,
ಏನಲ್ಲಿ ಮನಿ ಕೆಲ್ಸ.
ನಿಮ್ ಹಸ್ಬೆಂಡ್ ಮಾಡಿದ್ರೆ ನಿಮ್ಗೆ ಓಕೆನಾ?
ಮನೆ ಕೆಲ್ಸ.
ಹ್ಮ್ ಅಂದ್ರೆ ಲೈಕ್ ಪಾತ್ರೆ ತೊಳೆಯೋದು
ಹಾ,
ಹಾ ಅದೆಲ್ಲ ಹೆಂಗ್ ಮಾಡ್ತಾರ ನೋಡ್ರಿ, ಅದ್ ತಪ್ಪ
ಅದೆಲ್ಲ.
ಅಡ್ಗೆಗೆಲ್ಲ ಹೆಲ್ಪ್ ಮಾಡೋದು ಓಕೆ.
ಹ್ಮ್
ತಪ್ಪಲ್ಲ ರೀ. ಬಾತ್ರಿ ತೊಳೆದು ಇದು
ಅಲ್ಲ, ಇವಾಗ ಅಗತ್ಯ ಅನಿವಾರ್ಯತೆ ಇದ್ರೆ ತೊಳಿಬೇಕು.
ಇವಾಗ ಓಕೆ, ನಿಮ್ಗೆ ಹೆಂಡತಿಗೇನೆ ಏನೋ ಹುಷಾರಿರ್ಲಿಲ್ಲ.
ಅವಾಗ ಒಂದ್ ಟೈಮ್ ಮಾಡ್ಬೋದು.
ಹಾ
ವಾರದಲ್ಲಿ ಕಸ ಮುಸುರಿ ಮಾಡ್ತಾರೆ, ಏನಾಯ್ತು ಹ್ಮ್ ದವಾಖಾನೆ ತೋರ್ಸೋದು, ಚೀಟಿ ಮಾಡೋದು.
ಓಕೆ, ಅದೊಂದು ಅದು ಒಂದಿದ್ರಲ್ಲಿ ಓಕೆ. ಅಂದ್ರೆ ಇವಾಗ ಹೊರಗಡೆ ಆಫೀಸ್ಗೆ ಹೋಗಿ ಬಂದಿರ್ತಾರೆ, ಮನೇಲಿ ಹೆಂಡತಿ ಅಡ್ಗೆ ಮಾಡು, ಅದ್ ಮಾಡು, ಇದ್ ಮಾಡು ಅಂತ.
ಹಾ ಹ್ಮ್ ಹಾ
ಬಟ್ ಹೆಣ್ಮಕ್ಳಂದ್ರೆ ಅದಕ್ಕೆ ಸೀಮಿತನ, ಅಡ್ಗೆ ಮಾತ್ರ ಮಾಡ್ಬೇಕು ಅವರು,
ಹಾ ಅಡಿಗೆ ಮಾಡ್ಬೇಕು ಮನಿ
ಏನ್ ಗೊತ್ತಾ ಮಲ್ಲಮ್ಮ,
ಗಂಡ ಏನು ಮಾಡ್ಬಾರ್ದು.
ಹಾ
ನಿಮ್ಮ ಕಾಲದಲ್ಲಿ ಮನೆ ಕೆಲ್ಸ ನಿಮ್ದಿರ್ತಿತ್ತು, ಮನೆ ಒಳಗ್ ನೀವಿರ್ತಿದ್ರಿ,
ಹಾ
ಹ್ಮ್
ಮನೆ ಹೊರಗೆ ಗಂಡ್ಮಕ್ಳು ದುಡಿತಿದ್ರು.
ಹಾ
ಈಗ ಹೆಣ್ಣು ಸಮವಾಗಿ ದುಡಿತಿದ್ದಾಳೆ, ಅವಳು ಸುಸ್ತಾಗಿ ಮನೆಗ್ ಬರ್ತಾಳೆ.
ಹ್ಮ್
ಸೊ ಇಬ್ರು ಕೆಲ್ಸ ಹಂಚ್ಕಂತಾರೆ.
ಸೊ ಹಂಗಿದ್ದಾಗ ಹುಡ್ಗಿನೂ ಕೆಲ್ಸಕ್ಕೆ ಹೋಗಿ ಬರ್ತಾಳೆ.
ಇಲ್ಲ, ನಮ್ಮೂರ್ ನಮ್ಮೂರ್ ಕಡೆ ಮಾಡಲ್ಲ ರೀ ಹಂಗ.
ಹ್ಮ್
ಕಸ ಕಸ ಹುಡ್ಸೋದು, ಪಾತ್ರೆ ತೊಳೆದು ಇದನ್ನೆಲ್ಲ ಮಾಡಲ್ಲ ರೀ.
ಹ್ಮ್ ಓಕೆ, ಬಟ್ ನಿಮ್ ಮೊಮ್ಮಕ್ಳು ಮುಂದಿನ ಕಾಲಕ್ಕೆ ನಾವಿಬ್ರು ಇಬ್ರು ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ರು ಬದುಕ್ತೀವಿ ಅಂತಂದ್ರೆ ಓಕೆ ಅಂತ ಹೇಳಿ ನೀವು ಅಷ್ಟೇ.
ಹಾ ಹಾ ಹಂಗ ಓಕೆ ಅಲ್ಲ ಮಾಡೋದು ಅವ್ರು.
ಗಿಲ್ಲಿ ಕಾವ್ಯ ತುಂಬಾ ಒಂಥರ ಕ್ಲೋಸ್ ಆಗಿರ್ತಾರಲ್ಲ, ಹೆಂಗೆ ಲವ್ ಸ್ಟೋರಿ ಏನಾದ್ರು ಇದೆಯಾ?
ಹಾ ಹಾ ಅವ ಮಾಡ್ತಾನೆ, ಹುಡುಗಿಗೇನ್ ಇಷ್ಟ ಅದ ಇಲ್ಲ. ಏ ನೀ ಕರ್ಗಿದೆ ಕೆಂಪುಗಳ ಅದೇ ಒಪ್ಪಂಗಿಲ್ಲ ನಕ್ಕಿನ.
ನೀವ್ ಹೇಳಿದ್ದಲ್ಲ ನೋಡಿದೆ ಒಂದ್ಸಲ. ಓಕೆ ಹ್ಮ್ ಅಂತ ಹೇಳ್ತಿದ್ರು.
ಇಲ್ಲ ಮಲ್ಲಿ ಹೆಂಗನ್ ಒಪ್ಸು ಹೆಂಗನ್ ಒಪ್ಸು ಹೇಳ್ತಿಲ್ಲ.
ಮತ್ತೆ
ಯಾಕ್ ಮಲ್ಲಮ್ಮ ಕರ್ರಗಿರೋರ್ ಬೆಳ್ಳಗಿರೋರ್ನ ಮದ್ವೆ ಆಗ್ಬಾರ್ದಾ?
ಆ ಹುಡುಗಿ ಒಪ್ಕೋಕ.
ಎ I
and ಇನ್ನೊಂದಿನ ರಾತ್ರೋರಾತ್ರಿ ಎಲಿಮಿನೇಷನ್ ಆಯ್ತಲ್ಲ, ರಾತ್ರಿ ಮಧ್ಯರಾತ್ರಿ
ಸತೀಶ್ ಅವರು.
ಹಾ ಸತೀಶ್ ಸತೀಶ್ ಅವರು
ಸತೀಶ್ ಅವರು, ಅವಾಗ ಹೆಂಗ್ ಸೌಂಡ್ ಎಲ್ಲ ಬಂತ?
ನೋಡಿ ಬಂದಿದ್ರು ಬಿಡ್ರಿ.
ಅಂದ್ರೆ ಹೆಂಗಿದ್ರಿ ನೀವೆಲ್ಲ ಮಲ್ಕೊಂಡಿದ್ರಲ್ವಾ?
ಹಾ ಎಬ್ಸಿದ್ರು.
ಹ್ಮ್ ಆಮೇಲೆ
ಹ್ಮ್ ಎಬ್ಸಿದ್ರು. ನಮ್ಗೆ ಏನ್ ಅದು ಇಟ್ಟಿದ್ರು ನಟಿಟ್ ಬಿಲ್ಲಿ ನಾವ್ ಯಾರು ಜಾಸ್ತಿ ಜಾಸ್ತಿ ನೋಡಿ ನಾವು ಟಾಸ್ಕ್ ಕಟ್ ಮಾಡಿದ್ದೀವಿ ನಾವು.
ಹ್ಮ್ ಟಾಸ್ಕ್ ಆ ಹಾ ಹಾ ನಿಮಗೆ ಗೊತ್ತಿರ್ಲಿಲ್ಲ.
ಹಾ ನಮ್ಗೆ ಗೊತ್ತು ಎಲ್ಲರಿಗೂ ಹೆಂಗೆ ಅನ್ಸ್ಕೊಂಡು ಅದು ಇದು ಟಾಸ್ಕ್ ಏ ಆಟ ಅದ ಆಟ ಅದಂದ್ರು.
ಹ್ಮ್ ಅಲ್ಲ, ಇವಾಗ ಇನ್ನೊಂದು, ಇವಾಗ ಸೂರಜ್ ಬಂದ ತಕ್ಷಣ ಸೂರಜ್ ಹಾರ್ಟ್ ಕೊಟ್ಬಿಟ್ರು, ನೀವು ನೀವು ಕೊಟ್ಬಿಟ್ರಿ, ಸೊ ನಿಮ್ಮನ್ನ ಸೇವ್ ಮಾಡಿದ್ರು.
ಹಾ ಹಾ ಹಾ
ಆಮೇಲೆ ಉತ್ತಮ್ ಅಂತ ನೀವು ಯಾರಿಗೋ ಕೊಡ್ಬೇಕಿತ್ತು, ಫಸ್ಟ್ ಯಾರು ಕೊಡೋಣ ಅಂತ ಅನ್ಕೊಂಡಿದ್ರಿ?
ಹ್ಮ್ ರಾಜ್ಯ.
ಸೂರಜ್ಗೆ.
ಹ್ಮ್ ಅದು ನನ್ಗೆ ಹಾ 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 ಹ್ಮ್
ಯಾಕೆ? ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಡಿದ್ದ, ನಿಮ್ಮನ್ನ ಸೇವ್ ಮಾಡಿದ್ದ ಅಂತ. ಬಟ್ ಧ್ರುವಂತ್ ಬೇಜಾರ್ ಮಾಡ್ಕೊಂಡಿದ್ರಲ್ಲ ನಿಮ್ ಹೆಸರು ಹೇಳಿಲ್ಲ ಅಂತ.
ಹೌದು ಹೌದು, ಅದು ನನ್ಗೆ ಅರ್ಥ ಆಗ್ಲಿಲ್ಲ. ಅದೊಂದು ನಾನು ಬೇರೆ ಅನ್ಕೊಂಡೆ, ಅದು
ಹ್ಮ್ ಉತ್ತಮ ಕಳಪೆ ಅಂತ ಗೊತ್ತಾಗಿಲ್ಲ.
ಗೊತ್ತಾಗ್ಲಿಲ್ಲ ಅದು.
ಸೊ ಸೂರಜ್ನ ಆಕ್ಚುಲಿ ನಾಮಿನೇಟ್ ಮಾಡಕ್ ಹೋಗಿದ್ರಿ ನೀವು.
ಇಲ್ಲ, ನಾಮಿನೇಟ್ ಅಲ್ಲ, ಅವ್ರು ಬಂದು ವಾರನೇ ಹೆಂಗ್ ನಾಮಿನೇಟ್ ಆಗ್ತಾರ, ಅದನ್ನು ಒಂಥರ ಬೇರೆನೆ ಅನ್ಕೊಂಡೆ ನಾನು.
ಹ್ಮ್ ಅಂದ್ರೆ ನನ್ನ ಸೇವ್ ಮಾಡಿದ್ರು, ಆಮೇಲೆ ಟೀಮ್ಗೋಸ್ಕರ ಅವ್ರು ಬಿಟ್ಕೊಡ್ದೆ ಆಟ ಆಡಿದ್ರು ಅಂತ ಸೇವ್ ಮಾಡ ಉತ್ತಮ ಅಂತ ಅನ್ಕೊಂಡ್ರಿ ನೀವು.
ಹ್ಮ್ ಹಾ ಬಿಟ್ಕೊಡ್ದೆ ಆಟ. ಹೌದು, ಹಂಗಾಗಿ ಒಂಥರ ಹೌದು ಆಗ್ತದೆ.
ಬಟ್ ಅಲ್ಲಿ ಹೋಗಿ ಧ್ರುವಂತ್ ಅಳ್ತಾ ಇದ್ರಲ್ಲ, ಹ್ಮ್ ಬೇಜಾರ್
ಅವಾಗ ಹೇಳಿದ್ರ ಅವರಿಗೆ?
ಸಾರಿ ಪಾರಿ ಸಾರಿ ಪಾರಿ ಕೇಳ್ದೆ,
ಮಾಡ್ಕೊಂಡ್ರಲ್ಲ ನೀವು, ಅವ್ರು ಸಾರಿ ಕೇಳಿದ್ರ?
ಕೇಳಿದ್ರ?
ನಮ್ಗೆ ಗೊತ್ತಾಗ್ಲಿಲ್ರಿ ಅಂತ.
ಹಾ, ಆಮೇಲೆ ರೂಮಲ್ಲಿ ಬಂದ ನೀವ್ ಅಳ್ತಾ ಇದ್ರಲ್ಲ, ಏನ್ ಮಲ್ಲಮ್ಮ?
ಹಾ
ಅದನ್ನೇ ನಾನು ಕೇಳಿದ್ದು, ಹತ್ತಿದ್ದು.
ಹಾ
ಹಾ, ಅದೇ ನೀವ್ ಹತ್ತಿದ್ದ ಆಕ್ಚುಲಿ.
ಹಾ
ಹ್ಮ್
ಬಟ್ ಅದನ್ನ ಸಿದ್ದು ಏನೋ ಊಟ ಕಳ್ಸಿಲ್ಲ ಅಂತ ಅಳ್ತಾ ಇದ್ದಾರೆ ಅಂತ.
ಅಯ್ಯ ಇಲ್ಲ ಇಲ್ಲ ಇಲ್ಲ, ಊಟ ಕಳಿಸಿದ್ದೆ.
ಊಟ ಕಳ್ಸಿದ್ವಿ ಅಂದ್ರ ಅವನ್ ಕಳ್ಸ್ಲಿಲ್ಲ ಅಂತ ನೀವು.
ಏನ್ ಧ್ರುವಂತಿ ಕಿಸ್ ಎಲ್ಲ ಕೊಡ್ತಾ ಇದ್ರಿ ಹಣೆಗೆ? ಆ
ಮತ್ತೆ ಅಲ್ಲಿ ಹೋದ್ರೆ ಎಲ್ಲ ಮಾಡ್ಬೇಕಲ್ಲ.
ಅಲ್ಲ ಮಲ್ಲಮ್ಮ, ಇಷ್ಟು ವರ್ಷದಿಂದ ಮನೋಜ್ ಸರ್ ಇದ್ದಾರೆ, ಒಂದು ಒಂದು ದಿನ ಕೊಟ್ಟಿಲ್ಲ.
ಇಷ್ಟು ವರ್ಷದಿಂದ ನಮ್ಗೊಂದ್ ಕಿಸ್ ಕೊಟ್ಟಿಲ್ಲ. ಆ
ಹಾ, ಅಲ್ಲಿ ಹೋಗಿ
ಅಲ್ಲಿ ಅವ್ರೆಲ್ಲರ
ನೋಡಿ ಜನರೇ, ಬಿಗ್ ಬಾಸ್ ಹೋಗ್ ಬಂದ್ಮೇಲೆ ನಮ್ಗೊಂದು ಕಿಸ್ ಸಿಕ್ತು ಆ ಮಲ್ಲಮ್ಮನ್ ಕಡೆಯಿಂದ.
ಪ್ರೀ ಪ್ರೀತಿಯ ಮುತ್ತು.
ಆ ಮುತ್ತು ಅಲ್ಲೆಲ್ಲ ಹೋಗಿ ಕಲ್ಕೊಂಡಿವಲ್ರಿ.
ಇವತ್ತು ಇಂಟರ್ವ್ಯೂ ಎಷ್ಟು ಕ್ಯೂಟ್ ಆಗಿ ಕಾಣ್ತಿದ್ರು ಗೊತ್ತಾ?
ನಾನು ನೋಡಿಲ್ಲ.
ನೋಡಿದ್ರ? ನೋಡಿಲ್ಲಲ್ಲ?
ಆಯ್ತು ಆಯ್ತು.
You looking so good ಅಲ್ಲ? ಓಕೆ, ಏನಿಲ್ಲ, ಅದಾಯ್ತು, ಧ್ರುವಂತ ಆಯ್ತು.
ಅವ್ರೇನೋ ತೋರ್ಸಿದ್ರ?
ಓಕೆ, ಇದು ಸೂರಜ್ ಮತ್ತೆ ಇವ್ರದ್ದು ರಾಶಿಕದ ಎಂತ ಕತೆ? ಹ್ಮ್
ಅವ್ರು ಎಲ್ಲ ಇಲ್ಲಿ ಮನಿ ಹತ್ಕೊಂಡು ಉರಿತಿದ್ರು.
ಅವ್ರದ್ದು ಮಾತ್ರ ಲವ್ ಫುಲ್.
ಅವ್ರೆಲ್ಲ ಬಾರ್ತಾನೆ ಬಾರ್ತಾನೆ ಕೂತ್ ನಾವು ನೋಡಿಲ್ಲ ರೀ.
ನಿಜನಾ ಅದು? ಹಾ, ಅಲ್ಲ ಅಂದ್ರೂನು ಅವ್ರ ಲವ್ ನಿಜನಾ?
ಅವರು ಸುದೀಪ್ ಸರ ಹೇಳಿದ್ರಲ್ಲ. ಏನ್ ನಿಜ ಅಂತ ಹಂಗಂತೀರಿ? ನಿಜ, ಹಾ ನಿಜ ಅಂತ ಹೆಂಗ?
ಬಂದ ತಕ್ಷಣ ರಕ್ಷಿತಾನೋ ಹೇಳ್ತಾ ಇದ್ಲಲ್ಲ, ಬಂದ್ ಎರಡ್ ದಿನಕ್ಕೇನೆ ಲವ್ ಆಗುತ್ತಾ ಹಂಗೆ ಹಿಂಗೆ ಅಂತ.
ಹಾ ರಕ್ಷಿತನ ಹೇಳ್ತಿದ್ರು ಅವರು ಭಾಗ್ಯ ಬೈದಿಲ್ಲ ಏನೋ ಅವ್ರು.
ಹ್ಮ್ ಅಲ್ಲಿ ಲವ್ ಮಾಡಿದ್ರೆ ಉಳ್ಕೋಬೋದ ಮಲ್ಲಮ್ಮ?
ಹಾ ಎಲ್ಲಿ ಉಳ್ಕೊತಾರ ಕಳ್ಸಲ್ಲ.
ಇವಾಗ ಉಳ್ಕೊಂಡಿದಾರಲ್ಲ.
ಈಗ ಉಳ್ಕೊಂಡ್ರೆ ಒಂದಿನ ಒಂದ್ ಸ್ವಲ್ಪ ಹೋಗೋದಲ್ಲ. ಭಾಗ್ಯರ್ ಬಂದಿದ್ರಲ್ರಿ, ಅದು
ಹಾ,
ಹಾ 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 ಅದಕ್ ಜಗಳ, ಹಾ ಅದಕ್ ಜಗಳ ಆಯ್ತಲ್ಲ.
ಏನೋ ರಕ್ಷಿತ ಅಂದ್ರಂತ್ರಿ, ನಿಮ್ದು ಯಾವ್ದು ಇದ್ದಿದ್ದೆ ಗೆಸ್ಟ್ ಬಂದಿದ್ ನೋಡಂಗ ಏನಿಲ್ಲ, ನಿಮ್ದು ಯಾವಾಗ್ಲೂ ಇದ್ದದ್ದೆ. ಒಂದ್ ಸ್ವಲ್ಪ ಜಗಳ ಮಾಡ್ತೀವಿ ಅಕ್ಕಿ ಹಂಗ ಅಂದಿದ್ಕ.
ಸೊ ಇವ್ರ್ ನೋಡಿ, ಅವ್ರದ್ದು ಆಕ್ಚುಲಿ ಲವ್ ಸ್ಟೋರಿ ವರ್ಕ್ ಆಯ್ತಲ್ಲಿ.
ಹ್ಮ್
ಸೊ ನಿಮಗೆ ಮಾನಪ್ಪ ಅವ್ರನ್ನ ಕಳಿಸ್ಬೇಕಿತ್ತಲ್ಲಿ,
ಹೌದ್ರಿ.
ಅವಾಗ ಲವ್ ಸ್ಟೋರಿ ನಿಮ್ದು ವರ್ಕ್ ಆಗ್ತಿತ್ತು.
ಇಲ್ಲ ಇಲ್ಲ, ಅವಾಗ ಇಲ್ಲ ಇಲ್ಲ ಇಲ್ಲ
ನೀವೇನು ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ
ಇಲ್ಲ ಇಲ್ಲ,
ಅವಾಗ ಏನಾಗ್ತಿತ್ತು ಗೊತ್ತಾ, ನೀವು ಮಾನಪ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾರೆ, ಇಡೀ ಬಿಗ್ ಬಾಸ್ ಮನೆ ಖಾಲಿ ಆಗ್ತಿತ್ತು.
ಇರೋದು,
ಬಿಗ್ ಬಾಸ್ ಮನೆ
ಖಾಲಿ ಆಗ್ತಿತ್ತು.
ಅದೇ
ಇನ್ಕ್ಲೂಡಿಂಗ್ ಕ್ಯಾಮ್ರಾ ಜನಗಳು ಓಡಾಕಿರ್ತಿದ್ರು.
ಬಿಗ್ ಬಾಸೇ ಓಡೋಗ್ತಾ ಇದ್ರು.
ಅವಾಗ ಮಲ್ಲಮ್ಮನೆ ವಿನ್ನು.
ಮಲ್ಲಮ್ಮ ಮಲ್ಲಮ್ಮ ರಾತ್ರಿ ಆದ ತಕ್ಷಣ ಯಾರ ಜೊತೆ ಮಾತಾಡ್ಕೊಂಡು ಕೂರ್ತಾರೆ ಅಂತ.
ಗೆಜ್ಜೆ ಸೌಂಡಿಗೆ.
ಆಮೇಲೆ ಗೆಜ್ಜೆ ಸೌಂಡು ಪಾಪ ಮಾನಪ್ಪ ಅವ್ರದ್ದು ಅಂತ ಗೊತ್ತಿತ್ತು.
ಹಾ
ಅಲ್ಲೇನಾದ್ರೂ ಹೇಳ್ಕೊಡ್ತಿದ್ರ ನಿಮ್ಗೆ ಬಿಗ್ ಬಾಸ್ ಅಲ್ಲಿ?
ಯಾರು?
ಏನಾದ್ರೂ ಬರ್ತಿತ್ತಾ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಏನಾದ್ರು? ಯಾರಿಗಾದ್ರೂ ಏನಾದ್ರೂ ಹೇಳ್ಕೊಡ್ತಿದ್ರ ಬಿಗ್ ಬಾಸ್?
ಅವ್ರಿ ಅವ್ರೇನು ಹೇಳ್ಕೊಡ್ತಿದ್ರು ಬಿಡ್ರಿ.
ಹೇಳ್ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಿಮ್ದೇ ಆಟ ಅಂದ್ರೆ ಬಿಗ್ ಬಾಸ್ ಅಂದ್ರೆ ನಿಜ,
ಅಲ್ಲಿಗೆ ನಿಜ, ಸ್ಕ್ರಿಪ್ಟೆಡ್ ಅಲ್ಲ.
ಹ್ಮ್ ಬಿಗ್ ಬಾಸ್.
ಸುಳ್ಳಲ್ಲ, ಸ್ಕ್ರಿಪ್ಟೆಡ್ ಅಲ್ಲ, ಹೇಳ್ಕೊಟ್ಟು ಮಾಡುವಂತದ್ದು ಅಲ್ವೇ ಅಲ್ಲ.
ಹಾ, ಇಲ್ಲ ಸುಳ್ಳು. ಹಾ ಹಾ ಅಲ್ಲ ಅಲ್ಲ, ಅವ್ರು ತಿಳಿದುದ್ದ ಮಾಡೋದು.
ನಾನ್ ಆಕ್ಚುಲಿ ಮಾಡುವವ್ರ ಜೊತೆ ನೀವು ತುಂಬಾ ಕನೆಕ್ಟ್ ಆಗ್ತೀರಾ ಅಂತ ಅನ್ಕೊಂಡೆ. ನಿಮ್ಮ ಇಬ್ರು ಒಂದೇ ಊರಲ್ವಾ? ಯಾವ ಊರವರು?
ಅವ್ರ ಆ ಕಡೆ ಇದು ಅಂತ ಹುಬ್ಳಿ ಕಡೆ ಅಂತ ಅವ್ರು. ಅಂದ್ರೆ ದೂರ, ಹಾ ದೂರ ನಮ್ಗ ಅವ್ರಿಗೆ ಊರು.
ಹುಬ್ಳಿನ? ಅವರು ಆ ಸಾಂಗ್ ಹೇಳಿದ್ದವ್ರೇ ಅನ್ಸುತ್ತಲ್ಲ, ಇತ್ತಲ್ಲ ಕಟ್ಟಾರಿ ಬರ ಮಾವ.
ಹಾ, ಅದೇ ಅವ್ನು ಯಾವ್ದಪ್ಪ? ಹಾ, ಅವನೇ ಅಂತ ಅವನೇ ಅಂತ. ಹಾ
ಅಲ್ಲಿ ನೀವು ಆಕ್ಚುಲಿ ಬೇಜಾರ್ ಮಾಡ್ಕೊಂಡ್ರಿ, ನಾನು ಓದಿ ಓದಿಲ್ಲ, ಶಾಲೆಗೆ ಹೋಗಿಲ್ಲ ಅಂತ.
ಹಾ ಹಾ
ನಿಮಗೆ ಶಾಲೆಗೆ ಹೋಗಿರ್ಬೇಕು ಅಂದ್ರೆ ವಿದ್ಯೆ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಇವಾಗ? ಹೋಗ್ಬೇಕಿತ್ತು ಅಂತ?
ಹಾ, ಮತ್ತೆ ಅನ್ಸ್ ಅನ್ಸಲ್ರೇ.
ಹ್ಮ್
ಹಾ, ಅವ್ರಾಗ ಏನಂತ ನಾನು ಇನ್ನೊಂದ್ಕಿಂತ ಚೆನ್ನಾಗಿ ಚೆನ್ನಾಗಿ.
ಇವಾಗ ಇವಾಗ ಕಲ್ಸಿದ್ರೆ ಹೋಗೋ ಮುಂಚೆ ಮೇಡಮ್ ಮಲ್ಲಮ್ಮ ಅಂತ ಬರೆಯೋದೆಲ್ಲ ಕಲ್ಸಿದ್ರಲ್ಲ, ಸೊ ಇನ್ನು ಕಲಿಯೋದಕ್ಕೆ ಆಸೆ ಇದೆಯಾ, ಇಂಟ್ರೆಸ್ಟ್ ಇದೆಯಾ ನಿಮ್ಗೆ?
ಹಾ ಹ್ಮ್ ಇನ್ನೇನು ವಿಶೇಷ ಬರ್ತದೆ, ಎಲ್ಲ ಆಗಮನೆ ಆಯ್ತು, ಎಲ್ಲ ಆಯ್ತು.
ಎಲ್ಲ ಆಯ್ತು.
ಬಿಗ್ ಬಾಸ್ ಆಯ್ತು.
ಅಲ್ಲ, ಮೋಸ್ಟ್ಲಿ ಅವರಿಗೆ ವಿದ್ಯೆ ಇದ್ದಿದ್ರೆ ಅವ್ರು ಬಿಗ್ ಬಾಸ್ ಹೋಗ್ತಿರ್ಲಿಲ್ವೇನೋ ಅಲ್ಲ,
ಹಾ ಓ
ಯಾಕೆ
ಬೆಂಗಳೂರಿಗೆ ಬರ್ತಾ ಇರ್ಲಿಲ್ವೇನೋ ಅಲ್ಲ.
ಯಾ ಯಾಕೆ ಬರ್ತದೆ?
ಜಾಬ್ ಅಲ್ಲಿ ಇರ್ತಿದ್ರು?
ಅಲ್ಲ, ಒಂದ್ ವಿದ್ಯೆ ಇದ್ದಿದ್ರೆ,
ನನ್ನ ಹತ್ರ ಎಲ್ಲಿ ಇರ್ತಿದ್ರಿ?
ಇಲ್ಲ, ಅದು ಜಾ ಜಾಬ್ ಇರತ್ತ ನೀನ್ ಕಲ್ಸೋದ್ ಆತೈತ್ರಿ. ಸುಮ್ ನಮ್ಮ ಸರ್ ನಾವು ಹಾ ಸಾಕಿತ್ತು
ಒಂದು ಚಿಕ್ಕ ವಿದ್ಯೆ ಇದ್ರು ಸಾಕಿತ್ತು. ಹ್ಮ್
ಓದಕ್ ಬರೆಯಕ್ ಬಂದ್ರೆ ಸಾಕಿತ್ತಲ್ಲ ನಿಮಗ.
ಸಾಕಿತ್ತು.
ಎಸ್ ನೋ ತೋರಿಸ್ತಿದ್ರಲ್ಲ, ಅದ್ ಅರ್ಥ ಆಗ್ತಿತ್ತಾ?
ಹಾ
ನಿಮಗೆ ಅದು ಎಸ್ ನೋ ಏನ್ ಅರ್ಥ ಆಗ್ತಿರ್ಲಿಲ್ಲ.
ಹಾ ಹಾ ಅರ್ಥ.
ಪಕ್ಕದವ್ರು ಏನ್ ಮಾಡ್ತಾರೆ ಅದನ್ನ ಹಿಡಿಯೋದು ಅಷ್ಟೇ.
ಹಾ
ನಾನ್ ನೋಡ್ತಾ ಇದ್ದೆ, ಧ್ರುವ ಅಂತ ಯಾವ್ದು ಹಿಡಿತಾರೆ ಅದನ್ನ ಹಿಡಿಯೋದು, ರಕ್ಷಿತಾ ಹಿಡಿತಾರೆ ಅದನ್ನ ಹಿಡಿಯೋದು.
ಇಲ್ಲ, ಒಂದ್ ಥೋಡೆ ಮಂದಿ ಅದು ಹಿಡಿಯೋರು, ಒಂದ್ ಥೋಡೆ ಮಂದಿ ಇದು ಹಿಡಿಯೋರು.
ಹಾ, ಬಟ್ ಏನು ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್
ಯಾರು ಜಾಸ್ತಿ ಹಿಡಿದಾರೆ ಅದನ್ನ ಹಿಡಿಯೋದು ಅಷ್ಟೇ.
ಹಿಡಿದು ಬರೋದು
ಅಲ್ಲಮ್ಮ, ನಿಮಗೆ ಎಸ್ ನೋ ಗೊತ್ತಲ್ವಾ?
ಹಾ
ಹೌದು ಅಲ್ಲ ಅಂತ ಮನೋಜ್ ಸರ್ ಹೇಳ್ಕೊಟ್ಟಿದ್ರು. ಸೊ ನಿಮಗೆ ಹೌದು ಅನ್ಸ್ದಾಗ ನೀವ್ ಎಸ್ ತೋರ್ಸ್ಬೇಕಿತ್ತು, ಯಾಕೆ ತೋರ್ಸ್ಲಿಲ್ಲ?
ಹಾ ಹ್ಮ್ ತೋರಿಸ್ತಿದ್ನಲ್ಲ.
ಅಂದ್ರೆ ಅವರಿಗೆ ಕ್ವಶನ್ ಕೆಲವೊಂದು ಅರ್ಥ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅರ್ಥ ಆಗ್ತಿರ್ಲಿಲ್ಲ.
ಪರವಾಗಿಲ್ಲ ಬಿಡಿ, ಅರ್ಥ ಆದವ್ರು ಏನ್ ಅಲ್ಲಿ ಇರ್ಲಿಲ್ಲ.
ಇರ್ಲಿಲ್ಲ,
ಅರ್ಥ ಆದವ್ರು ಐದ್ ಜನ ನಿಮ್ಗಿಂತ ಮುಂಚೆನೆ ಹೋಗಿದ್ರು. ಸೊ ಅರ್ಥ ಆಗೋದು ಬಿಡೋದು ಅದಂತ ಏನಿಲ್ಲ.
ಮುಂಚೆನೆ ಬಂದ್ರು. ಹೌದೌದು, ಕರೆಕ್ಟ್.
ಸೊ ನೀವು ಚೆನ್ನಾಗಿ ಆಡಿದೀರಾ. ಯಾಕೆ ಎಲ್ಲರೂ ಅಶ್ವಿನಿ ಅವ್ರನ್ನ ಮೇಡಮ್ ಅಂತ ಕರಿತಾ ಇದ್ರು?
ಅವ್ರು ಹ್ಞೂ ಎಲ್ಲರೂ ಮೇಡಮ್ ಮೇಡಮ್ ಅಂತ ಬರ್ತಿದ್ರು.
ಹ್ಮ್ ಯಾಕೆ? ಅವ್ರು ಹೊರಗಡೆ ತುಂಬಾ ಒಳ್ಳೆಯವ್ರಂತೆ ಮೇಡಮ್ ಹೇಳಿದ್ದು.
ಹೌದ್ರಿ.
ಹ್ಮ್
ಹಾ, ತುಂಬಾನೇ ಒಳ್ಳೆಯವ್ರಂತೆ.
ಹ್ಮ್ ಹೌದಾ?
ಅಂದ್ರೆ ಅಲ್ಲಿ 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 ಏನ್ ಆಗ್ತಿತ್ತು ಆಕ್ಚುಲಿ?
ಧಾರವಾಹಿ.
ಅಂದ್ರೆ ಒಂಥರ ಅಷ್ಟು ಜಗಳ ಆಡ್ತಿದ್ರಲ್ಲ, ಯಾಕೆ ಅಷ್ಟು ಜಗಳ ಆಡ್ತಾ ಇದ್ರು?
ಹಾಂ ಜಗಳಕ್ಕೆ ಯಾರು ಕೂಡ ಜಗಳ, ಹುಡುಗ ಕೂಡ ಅಷ್ಟೇ, ಗೆಜ್ಜಿ ಶಾಕ ಜಗಳ ಆಡಿದ್ರು.
ಹ್ಮ್ ಗೆಜ್ಜೆ ವಿಷಯಕ್ಕೆ ನಿಮಗೆ ಅವ್ರು ಏನಂತ ಅನ್ಸಿದ್ರು ಅಶ್ವಿನಿ ಅವರು?
ಹಾಂ ನಮ್ಗೇನು ಜಗಳ, ನಮ್ಮ ಜೊತೆ ಏನೇ ಜಗಳ ಆಡಿದ್ರು
ನಿಮ್ ಜೊತೆ ಏನ್ ಜಗಳ ಎಲ್ಲ ಇಲ್ಲ ಅಷ್ಟೆಲ್ಲ? ಹ್ಮ್
ನಿಮಗೆ ಕಾಲಿಗೆ ನಮಸ್ಕಾರ ಮಾಡಿದ್ರಲ್ಲ ಮಲ್ಲಮ್ಮ ಬರುವಾಗ?
ನನ್ಗ ನನ್ಗ ಹ್ಮ್ ಹ್ಮ್ ಬರೋದ.
ಬರುವಾಗ ಹ್ಮ್ ಬಟ್ಟೆ ಏನೋ ಒಂದು ಕಲರ್ ಕಳ್ಸಿದ್ರೆ ನೀವು ಒಂಥರ ನೀವು ಹೊರಗಡೆ ಎಲ್ಲ ಚೆನ್ನಾಗಿದ್ದೀರಾ ಅನ್ನೋ ತರ ಅಂತೆ, ಆತರ ಎಲ್ಲ ಏನೇನೋ ಹೇಳಿದ್ರಲ್ಲ ಮೊನ್ನೆ ಸುದೀಪ್ ಸರ್ ಹೇಳಿದ್ರು.
ಹ್ಮ್ ಹ್ಮ್
ನೀವು ಮೇಡಮ್ ಜೊತೆ ಏನಾದ್ರು ಇತ್ತ ನಿಮ್ದು ಅಂಡರ್ಸ್ಟ್ಯಾಂಡಿಂಗ್? ಅಂದ್ರೆ ಮೇಡಮ್ ನಿಮ್ಗೆ ಯಾವ
ಅವ್ರಿಗೆ ಕಲರ್ ಗೊತ್ತಾಗಲ್ಲ.
ಕಲರೇ ಗೊತ್ತಿರಲ್ಲ, ಯಾವ್ದು ಅಂತ ಕಳ್ಸಿ ಯಾವ್ದು ಅಂತ ಹೇಳೋದು ಅಲ್ವಾ?
ಹಾ
ಅಂದ್ರೆ ರೆಡ್ ಕೆಂಪ್ ಕಲರ್ ಬಟ್ಟೆ ಕಳ್ಸಿದ್ರೆ ನೀನ್ ಹೊರಗಡೆ ನಿನ್ ಬಗ್ಗೆ ಒಳ್ಳೆ ಒಪಿನಿಯನ್ ಒಪಿನಿಯನ್ ಇಲ್ಲ ಅಂತ,
ಕೆಂಪು ಕಲರ್, ಹೌದು. ಹಾ ಹಾ
ಚೆನ್ನಾಗ್ ಆಡ್ತಿಲ್ಲ ಅಂತ.
ಚೆನ್ನಾಗ್ ಆಡ್ತಿಲ್ಲ ನೀನು, ಇನ್ನು ಬೇರೆ ತರ ಮಾಡು, ಜಗಳ ಮಾಡ್ಬೇಡ ಅನ್ನೋ ತರ ಅಂತ ಒಂದು ಹಿಂಟ್ ಅಂತೆ.
ಚೆನ್ನಾಗ ಹೌದು. ಹಾ ಹ್ಮ್
ಸೊ ನಿಮ್ಗೆ ಆತರ ಏನಾದ್ರು ಹೇಳ್ಕೊಟ್ಟಿದ್ರ ಮೇಡಮ್, ನನಗೆ ಈ ತರ ಈ ತರ ಕಲರ್ ಸೀರೆ ಕಳಿಸ್ತೀನಿ ಆ ತರ ಏನಾದ್ರು?
ಇಲ್ಲ, ಏನು ಹೇಳಿಲ್ಲ ನಮ್ಗ.
ಏನೂ ಹೇಳಿಲ್ಲ. ನೀವು ಫುಲ್ ಜೆನ್ಯೂನ್
ಹಾ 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 ಕೆಂಪು, ಹಾ ಕೆಂಪ ಕೆಂಪು ಕಳ್ಸಿದ್ರೆ ಅದು ಇದು ಅಂತಾರೆ, ರಾಂಗ್ ಅಂತಾರೆ.
ಬಂಗಾರ.
ಹಾ, ರಾಂಗ್ ಅಂತ ಕೆಂಪು ಅದು.
ಅಲ್ವಾ? ಸೊ ನಿಮಗೆ ಕಳ್ಸೋ ಅವಶ್ಯಕತೆನೇ ಬಂದಿಲ್ಲ ಬಿಡಿ. ರಾಂಗ್ ಇಲ್ಲ ರೈಟ್ ಇಲ್ಲ,
ನಾನ್ ಕೆಂಪ್ ಕಳ್ಸೇ ಇಲ್ಲ.
ಒಂದ್ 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 ಕೆಂಪಂತ ಕಳಿಸಿದ್ರಿ ಅದು.
ನೀವು ಕಳ್ಸಿದ್ರು ಅರ್ಥ ಆಗ್ತಿರ್ಲಿಲ್ಲ.
ಅದ್ ನೀವ್ ಹೋಗ್ತಾನೆ ತಗೊಂಡೋಗಿದ್ದು.
ಅದೇ ಹೋಗ್ತಾ ತೊಗೊಂಡು ಹೋಗ್ಬೇಕು.
ಹ್ಮ್.
ಒಂದ್ಸಲ ಹುಟ್ಟಿನ್ರಿ ಅದು ಕೆಂಪು.
ಹಾ, ನೋಡ್ದೆ.
ಮೂರ್ ದಿನ ಇಂಟರ್ವ್ಯೂ ಇದೆ ಮಲ್ಲಮ್ಮಗೆ.
ಹ್ಮ್
ಅದೆಲ್ಲ ಆದ್ಮೇಲೆ ಯಾವಾಗ ಊರ್ಗ್ ಹೋಗೋ ಪ್ಲಾನ್?
ಮುಗಿಸ್ಬಿಟ್ಟು.
ಅದೇ ಎಲ್ಲ ಮುಗಿದ್ಮೇಲೆ
ನೀವಿವಾಗ ಮಾಮೂಲಿ ಹಂಗ ಹೋಗಕ್ ಆಗಲ್ಲ ಕೆಂಪು ಕೆಂಪು ಬಸ್ಸಲ್ಲಿ?
ಯಾಕ ಏ ಮೊದ್ಲಿಂದ ಬಿಡ್ಬಾರ್ದು, ಮೊದ್ಲಿನ ಪದ್ಧತಿ ಮೊದ್ಲಿನ ಪದ್ಧತಿ ಅಲ್ಲೇನ್ ತುಂಬ್ಕೊತ ಏ ಹೋಗಿ ನಡಿ, ಮತ್ತೆ ಯಾರ ಹೋಗ್ಯಾರ.
ಹಾ, ಮೊದ್ಲೇನ್ ಬಿಡೋದು ಹೌದು, ಬಟ್ ಅಲ್ಲೆಲ್ಲ ಜನ ಎಲ್ಲ ತುಂಬ್ಕೊಂಡ್ರೆ ಏನ್ ಮಾಡ್ತೀರಾ? ಅಷ್ಟೇ, ನಾನಲ್ಲ ಅದು ಅಂತ ಏನೋ ಏಳ್ ಜನ ಇರ್ತಾರಲ್ಲ, ನಂತರ ಇನ್ನೊಬ್ರು ಹೋಗಿದ್ದು ಸೀದಾ ಹೋಗ್ತಾ ಇರೋದೆ ಅಲ್ವಾ?
ಹಾ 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 ಹೋಗ್ತಾರೆ ಅದು.
ಬಟ್ ಹಂಗೆಲ್ಲ ಮಾಡಕ್ಕಾಗಲ್ಲ.
ಯಾಕಾಗಲ್ಲ, ಕಂಡು ಹಿಡಿತಾರಲ್ಲ, ಕಂಡು ಹಿಡ್ದೇ ಇಡ್ತಾರೆ.
ಕಂಡಿಡಿದೇ ಹಿಡಿದಿರ. ಇವತ್ತು ಎಷ್ಟು ಜನ ಕಂಡಿಡಿದ್ರ? I mean ಅಲ್ಲೆಲ್ಲ ತುಂಬಾ ಜನ ಇದ್ ಮಾಡಿದ್ರಲ್ಲ, ಫೋಟೋ ಅದು ಇದು ಮಾಡೋದು.
ಹಾ, ಫೋಟೋ ಪಾಟಿ ಎಲ್ಲಾರು ತಕ್ಕೊಂಡ್ರು.
ಸೊ ಇವಾಗ ಊರ್ಗೋಗಿ ಏನ್ ಪ್ಲಾನ್ ಇದೆ ನಿಮ್ದು?
ನಮ್ದೇನ್ ಪ್ಲಾನ್ ರೀ?
ಎಷ್ಟು ಎಷ್ಟು ಇವಾಗ ಮೊನ್ನೆ ದೊಡ್ಡ ಬೋರ್ಡ್ ಅಲ್ಲಿ ಚೆಕ್ ಎಲ್ಲ ಕೊಟ್ರಲ್ಲ, ಎಷ್ಟು ಕೊಟ್ರು?
ಹಾ, ಕೊಟ್ರಿ.
ಹ್ಮ್
ಅದು ನಮ್ಮ ನಮಗ್ ಗೊತ್ತಿರಲ್ಲ, ನಾವೇ ಹೇಳ್ಬೇಕು.
ಗೊತ್ತಾಗಿರಲ್ಲ, ಎಷ್ಟ್ ಕೊಟ್ರು?
ಹಾ, ಇಲ್ಲ, ಅದು ಗೊತ್ತಾಯ್ತು, ಹೇಳಿದ್ರಲ್ಲ, ಒಂದ್ ಲಕ್ಷ ಒಂದು
ಎಷ್ಟು?
ಒಂದ್ ಲಕ್ಷ ಐವತ್ ಸಾವಿರ, ಅಂದ್ರೆ ಎರಡ್ ಲಕ್ಷ ಕೊಟ್ರು.
ಐವತ್ತು ಸಾವಿರ. ಹಾ,
ಅಂದ್ರೆ ನಿಮಗ್ ಬಂತ ಅದು?
ಬಂದಿಲ್ಲ ರೀ.
ಒಂದರಿಂದ ಎರಡ್ ಲಕ್ಷ ಅಂದ್ರೆ ನೀವು ಕೈಯಿಂದ ಐವತ್ ಸಾವಿರ ಕೊಡ್ಬೇಕು, ಅಲ್ಲಿ ಕೊಟ್ಟಿದ್ದು ಒಂದೂವರೆ ಲಕ್ಷ.
ಹಾ, ಕರೆಕ್ಟ್, ಒಂದೂವರೆ ಲಕ್ಷ ಬಂತು.
ಹಾ.
ಆಮೇಲೆ ನಿಮ್ದು ಬಿಗ್ ಬಾಸ್ ಪೇಮೆಂಟ್.